ಕನ್ನಡದ ಖ್ಯಾತ ಹಿರಿಯ ನಟ ಬ್ಯಾಂಕ್ ಜನಾರ್ದನ್ ಅವರು ಇಂದು ಎಲ್ಲರನ್ನೂ ಬಿಟ್ಟು ಅಗಲಿದ್ದಾರೆ. ಜನಾರ್ದನ್ ಅವರು ನಿಧನರಾಗುವ ಮುನ್ನ ನಟ ದರ್ಶನ್ ಅವರ ಬಗ್ಗೆ ತೀವ್ರ ಬೇಸರ ವ್ಯಕ್ತಪಡಿಸಿದ್ದಾರೆ. ಹಾಗಾದ್ರೆ ದರ್ಶನ್ ಮಾಡಿದ್ದೇನು ಗೊತ್ತಾ? ಇಂದು ನಟ ಬ್ಯಾಂಕ್ ಜನಾರ್ದನ್ ನಿಧನರಾಗಿದ್ದು ಇಡೀ ಚಿತ್ರರಂಗ ಕಣ್ಣೀರು ಸುರಿಸಿದೆ. ಹಿರಿಯ ನಟ ಬ್ಯಾಂಕ್ ಜನಾರ್ದನ್ ಅವರು ಇಂದು ನಮ್ಮೊಂದಿಗಿಲ್ಲ. ಎಲ್ಲರನ್ನೂ ನಕ್ಕು ನಗಿಸುತ್ತಿದ್ದ ಅವರ ಇತ್ತೀಚಿನ ಜೀವನ ತುಂಬಾನೇ ಕಷ್ಟವಾಗಿತ್ತು. ಅವರಿಗೆ ಅವಕಾಶಗಳು ಸಿಗುತ್ತಿರಲಿಲ್ಲ. ಇದರಿಂದ ಹಲವು ಕಿರಿಯ ಕಲಾವಿದರು ಮೂಲೆ ಗುಂಪಾಗಿದ್ದಾರೆ. ಹೊಸ ಜನರೇಷನ್ ನಿರ್ದೇಶಕರು ಹಾಗೂ ನಿರ್ಮಾಪಕರು ಚಿತ್ರರಂಗಕ್ಕೆ ಬರುತ್ತಿದ್ದು, ಹಿಂದಿನ ಕಾಲದವರಿಗೆ ಅವಕಾಶವೇ ಇಲ್ಲದಂತೆ ಆಗಿದೆ. ಹಿರಿಯ ನಟ ಬ್ಯಾಂಕ್ ಜನಾರ್ದನ್ ಅವರಿಗೂ ಇದೇ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಂದು ಬ್ಯಾಂಕ್ ಜನಾರ್ದನ್ ನಿಧನ ಹೊಂದಿದ್ದು, ಮೊದಲು ಕೆಲ ನಟರ ಬಗ್ಗೆ ಅವರು ಬೇಸರ ಹೊರಹಾಕಿದ್ದರು. ಸ್ವಂತ ಬ್ಯಾನರ್ ಸಿನಿಮಾ ಮಾಡಿದಾಗ ಮಾತ್ರ ಉಪೇಂದ್ರ ನನ್ನನ್ನು ಕರೆಯುತ್ತಾರೆ. ಉಳಿದ ಸಮಯದಲ್ಲಿ ಅವರಿಗೆ ನನ್ನ ನೆನಪು ಇರುವುದಿಲ್ಲ. ಅವರು ಅಂತ ಮಾತ್ರವಲ್ಲ, ಗಣೇಶ್, ಸುದೀಪ್, ದರ್ಶನ್ ಹೀಗೆ ಯಾರೂ ನಮ್ಮನ್ನು ನೆನಪಿಸಿಕೊಳ್ಳಲ್ಲ. ದರ್ಶನ್ ಜೊತೆ ಅನೇಕ ಸಿನಿಮಾದಲ್ಲಿ ನಟಿಸಿದ್ದೇನೆ. ದರ್ಶನ್ ಕೂಡ ನನ್ನನ್ನು ಮರೆತಿದ್ದಾರೆ. ಜನಾರ್ದನ್ ಜೊತೆ ನಟಿಸಿದ್ದೇವೆ. ಅವರಿಗೆ ಒಂದು ಪಾತ್ರ ಕೊಡೋಣ ಎಂದು ಯಾವಾಗಲೂ ಅವರಿಗೆ ಅನ್ನಿಸಿಲ್ಲ. ಡಿಂಗ್ರಿ ನಾಗರಾಜ್, ಬೀರದರ್, ನಾನು ಎಲ್ಲರೂ ಹಿಂದೆ ಸರಿದು ಹೋಗುತ್ತಿದ್ದೇವೆ ಎಂದು ಸಂದರ್ಶನವೊಂದರಲ್ಲಿ ಅವರು ಕಣ್ಣೀರು ಹಾಕಿದ್ದರು. ಇಂದು ಅವರು ನಿಧನರಾಗಿದ್ದು, ನಟ ದರ್ಶನ್ ಅವರು ಅಂತಿಮ ದರ್ಶನಕ್ಕೂ ಕೂಡ ಬಾರದಿರುವುದು ಸಿನಿಮಾ ಅಭಿಮಾನಿಗಳಲ್ಲಿ ಬೇಸರ ತರಿಸಿದೆ. ಬ್ಯಾಂಕ್ ಜನಾರ್ದನ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ನೀವು ಕೂಡ ಕಾಮೆಂಟ್ ಮಾಡಿ ತಿಳಿಸಿ.